ಏನಾಗ್ಬೇಕು ಮುಂದಕ್ಕೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಈಗ KRS ಪಕ್ಷದ ಗೌರವ ಅಧ್ಯಕ್ಷರು, ಸಂಸ್ಥಾಪಕರ ಅಧ್ಯಕ್ಷರು ಶ್ರೀ Ravi Krishna Reddy ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಇಲ್ಲಿರುವಂತಹ ಎಲ್ಲ ಬಂಧುಗಳಿಗೂ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಇವತ್ತಿನ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿರುವಂತಹ KRS ಪಕ್ಷದ ರಾಜ್ಯಾಧ್ಯಕ್ಷರಾದ ದೀಪಕ್ ಸಿಎನ್ ರವರೇ, ನಮ್ಮ ಹಿರಿಯ ಸೇನಾನಿ, ಹಿರಿಯ ಅಥವಾ ಕಿರಿಯ ಸೇನಾನಿ, ಎಲ್ಲರಿಗಿಂತ ಕಿರಿಯ ಸೇನಾನಿ ಆಗಿರುವಂತಹ ರಾಜ್ಯದ ಜಲ ಸಂರಕ್ಷಣೆಯಲ್ಲಿ ಬಹಳ ದೊಡ್ಡ ಪಾತ್ರ ಇವ್ರದ್ದು ಡಾಕ್ಟರ್ ಶಿವರಾಮ್ ಅವರೇ, ಹಾಗೂ ಇಲ್ಲಿ ಸೇರಿರುವಂತಹ ಎಲ್ಲ ಕನ್ನಡದ ಕಟ್ಟಾಳುಗಳೇ ಮತ್ತು KRS ಪಕ್ಷದ ಸೈನಿಕರೇ, ಈಗಾಗಲೇ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರಾದಂತಹ ರಘು ಜಾಣಗೆರೆ ಅವರು ಒಂದಷ್ಟು ವಿಚಾರಗಳನ್ನ ಹೇಳಿದ್ರು.
ಸೇನಾನಿಗಳೇ, ಸೇನಾನಿಗಳೇ,
ನಮ್ಮ ಪಕ್ಷ ಸ್ಥಾಪನೆ ಆದ ನಂತರ ಮಾಡ್ತಾ ಇರುವಂತಹ ಆರನೇದ ಏಳನೇದ 6 ವರ್ಷ ಆಗಿದೆ ಅಂದ್ರೆ ಏಳನೇದು ಆಗಿರ್ಬೋದೇನೋ, ಏಳನೇದು ಇರ್ಬೋದೇನೋ.
ಆರನೇ
19, 20, 21, 22, 23, 24, 25, ಏಳನೇ ಕನ್ನಡ ರಾಜ್ಯೋತ್ಸವ ನಮ್ಮದು. ಪಕ್ಷ ಸ್ಥಾಪನೆ ಆದಾಗಲಿಂದ ನಿರಂತರವಾಗಿ ನಾವು ಕನ್ನಡ ರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಗಾಂಧಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಈ ತರಹ ನಮ್ಮನ್ನೆಲ್ಲ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಒಟ್ಟು ಮಾಡುವಂತಹ, ಭವಿಷ್ಯದ ಬಗ್ಗೆ, ಸಮುದಾಯದ ಭವಿಷ್ಯದ ಬಗ್ಗೆ ಯೋಚನೆ ಮಾಡುವಂತಹ ರಾಷ್ಟ್ರೀಯ ದಿನಗಳನ್ನ ಆಚರಿಸ್ತಾ ಬರ್ತಿದ್ದೀವಿ. ಇವತ್ತು ಈ ಕಳೆದ 6 ವರ್ಷಗಳಲ್ಲಿ ಪಕ್ಷ ಸ್ಥಾಪನೆ ಆದಾಗಿನಿಂದ ನನಗೆ ಈ ಹೊತ್ತಿಗೆ ಒಂದಷ್ಟು ತೃಪ್ತಿ ಇದೆ. ನಮ್ಮ ಪಕ್ಷ ನಾವು ಸರಿಯಾಗಿ 5 ವರ್ಷಗಳ ಹಿಂದೆ 2000ರಲ್ಲಿ ಯಾವ ಹಂತದಲ್ಲಿರಬೇಕು ಅಂತ ಭಾವಿಸಿಕೊಂಡು ನಾವು 2019ರಲ್ಲಿ ಪಕ್ಷ ಕಟ್ಟಿದ್ವೋ, ಆವತ್ತು ನಾವು ಎಷ್ಟಿರಬೇಕು ಅಂತ ಭಾವಿಸಿದ್ವೋ, ಇದನ್ನು ಸ್ವಲ್ಪ ಆ ಕಡೆಗೆ ಇಡ್ರಪ್ಪ, ಊದ್ಕಡ್ಡಿ ತೆಗೆದ್ಬಿಡಿ ಅದು. ಆ ಒಂದು ಶಕ್ತಿ ನಮ್ಗೆ ಎಷ್ಟಿರಬೇಕಿತ್ತು ಅಂತ ಭಾವಿಸಿದ್ವೋ ಆ ಒಂದು ಶಕ್ತಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ 5 ವರ್ಷಗಳ ನಂತರ ಸಿಕ್ಕಿದೆ. ತಡವಾದ್ರೂ ಇವತ್ತು ನಮ್ಮ ಪಕ್ಷ ರಾಜ್ಯದ 4ನೇ ಪ್ರಮುಖ ರಾಜಕೀಯ ಪಕ್ಷ, ರಾಜ್ಯದ ನಂಬರ್ 1 ಪ್ರಾದೇಶಿಕ ಪಕ್ಷ.
ರಾಜ್ಯದಲ್ಲಿ ನಮ್ದು ಸುಮ್ಮನೆ ಕರ್ನಾಟಕದಲ್ಲಿ ಬಂದು ಸುಮ್ಮನೆ ಕೆಲವೊಬ್ರು ಪುಂಗಿ ಊದ್ತಾರೆ, ನಮ್ದು ಪ್ರಾದೇಶಿಕ ಪಕ್ಷ, ನಮ್ದು ಪ್ರಾದೇಶಿಕ ಪಕ್ಷ ಅಂತ. ಅದಕ್ಕೆ ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಅಸ್ತಿತ್ವ ಇದೆ. ಆದರೆ ಕರ್ನಾಟಕದಲ್ಲೇ ಇವತ್ತು ಅತ್ಯಂತ ಪ್ರಮುಖ ಪ್ರಾದೇಶಿಕ ಪಕ್ಷ ಅಂದ್ರೆ ಯಾವುದು? KRS. ಕರ್ನಾಟಕದಲ್ಲಿ KRS ಪಕ್ಷ ಪ್ರಾಮುಖ್ಯತೆ ಪಡೆದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಕನ್ನಡ, ಕನ್ನಡಿಗ, ಕರ್ನಾಟಕ ಹಿತಾಸಕ್ತಿಯನ್ನ ಪೊರೆಯುವಂತಹ ರಾಜಕಾರಣ ಸಾಧ್ಯವಾಗುತ್ತೆ. ಇದನ್ನ ಎಲ್ಲರೂ ಜ್ಞಾಪಕದಲ್ಲಿ ಇಟ್ಕೊಳ್ಬೇಕು. ಇವತ್ತು 70 ವರ್ಷಗಳ, ಸುಮಾರು 69 ವರ್ಷಗಳು ಏಕೀಕರಣವಾಗಿ, 56ರಲ್ಲಿ ಏಕೀಕರಣವಾಗಿದ್ದು, ಅಲ್ಲಿಂದ ಇವತ್ತಿನ ತನಕ ಈಗಲೂ ಸಹ ನಮ್ಮ ರಾಜ್ಯವನ್ನ ಕಾಡುವಂತಹ ಜ್ವಲಂತ ಸಮಸ್ಯೆಗಳು ಈಗಲೂ ಜೀವಂತವಾಗಿವೆ. ಇದಕ್ಕೆ ಪ್ರಮುಖ ಕಾರಣ, ಮೊದಲು ನಾವು ಏಕೀಕರಣವಾದಾಗ ಅದಕ್ಕೆ ಮೈಸೂರು ಸಂಸ್ಥಾನ, ಮೈಸೂರು ರಾಜ್ಯ ಅಂತ ಹೆಸರಿತ್ತು 73ರ ತನಕ. ಆದ್ರೆ ಏಕೀಕರಣವಾಗಿದ್ದು 56ರಲ್ಲಿ. 56ರಲ್ಲಿ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಇದ್ದಂತಹ ಮುಖಂಡರುಗಳು ನಿಜಕ್ಕೂ ಹೊಟ್ಟೆ ಬಟ್ಟೆ ಕಟ್ಟಿ ದೇಶನ, ನಾಡನ್ನ ಕಟ್ಟರು. ನಮ್ಗೆ ಅವ್ರ ಬಗ್ಗೆ ಗೌರವ ಇದೆ, ಕೃತಜ್ಞತೆ ಇದೆ, ಹೆಮ್ಮೆ ಇದೆ. ಅವತ್ತು ನಮ್ಮ ಬಹುತೇಕ ನಮ್ಮ ರಾಜ್ಯವಾಸಿಗಳು, ನಾಡವಾಸಿಗಳು ಬಡತನದಲ್ಲಿದ್ದಾಗ ಬ್ರಿಟಿಷರು ಸೇರಿದಂತೆ ದೊಡ್ಡ ದೊಡ್ಡ ಶ್ರೀಮಂತರು, ಜಮೀನ್ದಾರರು, ರಾಜರು, ಪಾಳೆಗಾರರು ರಾಜ್ಯದ ಸಂಪತ್ತನ್ನ ಲೂಟಿ ಮಾಡಿ ತಮ್ಮ ಕೈಯಲ್ಲಿಟ್ಕೊಂಡಿದ್ದಾಗ ಬ್ರಿಟಿಷರು ಒಂದಷ್ಟು ಸಂಪತ್ತನ್ನ ಲೂಟಿ ಮಾಡ್ಕೊಂಡು ಹೋಗಿದ್ದಂತ ಸಂದರ್ಭದಲ್ಲಿ ರಾಜ್ಯದ, ದೇಶದ ಬಹುತೇಕ ಜನ ಸರಿಯಾಗಿ ಎರಡು ಹೊತ್ತಿನ ಊಟಕ್ಕೆ ಗತಿ ಇಲ್ಲದಂತಿದ್ರು. ನೆಹರು, ಪಟೇಲರು, ಶಾಸ್ತ್ರಿಗಳು, ನಮ್ಮದೇ ರಾಜ್ಯದಲ್ಲಿ ಕೆಂಗಲ್ ಹನುಮಂತಯ್ಯನವರು, KC Reddy ಸ್ವಾತಂತ್ರ್ಯ ಹೋರಾಟಗಾರರು, ನಿಜಲಿಂಗಪ್ಪನವರು, ಈ ತರ ಕಡಿದಾಳ ಮಂಜಪ್ಪನವರು, ಈ ತರ ಒಂದು ಆದರ್ಶ ಇದ್ದಂತ ಗಾಂಧಿವಾದದಲ್ಲಿ ಬಂದಂತ ಜನ ನಮ್ಮ ನಾಡನ್ನ ಕಟ್ಟುತ್ತಾ ಹೋದ್ರು, ಡ್ಯಾಮ್ಗಳನ್ನ ಕಟ್ಟಿದ್ರು. ಬೆಂಗಳೂರಲ್ಲಿ ಕೇಂದ್ರ ಸರ್ಕಾರ ಜೊತೆ ಮಾತನಾಡ್ಕೊಂಡು, ಒಕ್ಕೂಟ ಸರ್ಕಾರ ಜೊತೆ ಮಾತನಾಡ್ಕೊಂಡು ದೊಡ್ಡ ದೊಡ್ಡ PSU ಸಾರ್ವಜನಿಕ ಉದ್ದಿಮೆಗಳನ್ನ HAL, HMT, BL, BHL, BEML, ಇನ್ಯಾವ್ದಾದ್ರು ಇದೆಯಾ? ಈ ತರ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನ ಆವತ್ತಿನ ಕಾಲಕ್ಕೆ ಕಟ್ಟಿದ್ರು. ಅವೆಲ್ಲ ಕಟ್ಟಿ ಪ್ರಾಮಾಣಿಕವಾದ ಆಡಳಿತ ಕೊಟ್ಟರು ಸುಮಾರು 60ನೇ ಇಸ್ವಿ ತನಕ. ಹಾಗಾಗಿನೇ ಬಡತನ ನಿವಾರಣೆ ಸ್ವಲ್ಪ ಕಡಿಮೆ ಆಗ್ತಾ ಹೋಯ್ತು, ಉದ್ಯೋಗ ಜಾಸ್ತಿ ಆಯ್ತು, ಆರ್ಥಿಕ ಭದ್ರತೆ ಸಿಗ್ತಾ ಹೋಯ್ತು, ಜನಕಲ್ಯಾಣ ಯೋಜನೆಗಳನ್ನ ಮಾಡೋದಿಕ್ಕಾಯ್ತು. ಆ ಮೂಲಕ ಒಂದಷ್ಟು ನೆಮ್ಮದಿ, ಗೌರವದಿಂದ, ಘನತೆಯಿಂದ ಬದುಕುವಂತ ಒಂದು ವಾತಾವರಣ ರಾಜ್ಯದಲ್ಲಿ ಸೃಷ್ಟಿಯಾಗ್ತಾ ಹೋಯ್ತು. ಆದ್ರೆ ಕಳೆದ 30-40 ವರ್ಷಗಳಲ್ಲಿ ಬಂದಿರುವಂತ ಖದೀಮ ರಾಜಕಾರಣಿಗಳು, ನೀಚರು ಮತ್ತು ಭ್ರಷ್ಟರು. ಇವತ್ತು ನಾವು ಕನ್ನಡ, ಕರ್ನಾಟಕ ಅಂತ ಸಂತೋಷ ಪಡುವಂತ ಸಂದರ್ಭದಲ್ಲಿ, ನಾವು ಸಂತೋಷ ಪಡುವಂತ, ನಿಜಕ್ಕೂ ಸಂತೋಷ ಪಡುವಂತ ಸಂದರ್ಭದಲ್ಲಿ ಇದೀವ? ರಾಜ್ಯದಲ್ಲಿ ಇವತ್ತು ಪೊಲೀಸ್ ರಾಜ್ಯ ಇದೆ, ಲಂಚಕೋರರ ದುರಾಡಳಿತ ಇದೆ, ಭ್ರಷ್ಟರು, ನೀಚರು, ಅಧಮರು ನಮ್ಮ ಪ್ರತಿನಿಧಿಗಳಾಗಿ ವಿಧಾನಸೌಧದ ಮೇಲೆ, ವಿಧಾನಸೌಧದ ಮುಂದೆ, ಕಂಠೀರವ ಸ್ಟೇಡಿಯಂ ಅಲ್ಲಿ, ಅಲ್ಲಿ ಇಲ್ಲಿ ನಮ್ಮ ಭಾರತ ಧ್ವಜವನ್ನ, ಕರ್ನಾಟಕದ ಧ್ವಜವನ್ನ ಹಾರಿಸ್ತಾರೆ. ಯಾರು?
ಭ್ರಷ್ಟರು, ದುಷ್ಟರು, ಜನದ್ರೋಹಿಗಳು ಹಣ ಹಂಚಿ ಹೆಂಡ ಕುಡಿಸಿ ಜಾತಿ ಕೋಮುಗಳ ಉನ್ಮಾದವನ್ನ ಎಬ್ಬಿಸಿ ಓಟು ತಗೊಂಡು ಅವರು ಒಳ್ಳೆ ಕೆಲಸ ಮಾಡೋದಕ್ಕಾಗುತ್ತಾ? ಆಗ್ತಾ ಇಲ್ಲ. ಹಾಗಾಗಿಯೇ ಇವತ್ತು ಯಾವ ಶಾಲೆಗಳಲ್ಲಿ ಕನ್ನಡ ಇರಬೇಕಾಗಿತ್ತೋ, ಯಾವ ಶಾಲೆಗಳಲ್ಲಿ ಉತ್ತಮ ಶಿಕ್ಷಣ ಸಿಗಬೇಕಾಗಿತ್ತೋ ಆ ಶಾಲೆಗಳನ್ನ ಸರ್ವನಾಶ ಮಾಡಿ ಇವತ್ತು ಅವರೇ ಖದೀಮ ರಾಜಕಾರಣಿಗಳು ಖಾಸಗಿ ಶಾಲೆಗಳನ್ನ ಮಾಡ್ತಿದ್ದಾರೆ. ಯಾವಾಗ ಖಾಸಗಿ ಶಾಲೆಗಳು ಹೆಚ್ಚಾದವೋ ಕನ್ನಡ ಅಲ್ಲಿಗೆ ಸಾಯ್ತಾ, ಮುಂದಿನ ತಲೆಮಾರುಗಳಿಗೆ ಕನ್ನಡ ಸಾಯ್ತು ಅಂತ. ಇವತ್ತು ಸರ್ಕಾರಿ ಆಸ್ಪತ್ರೆಗಳನ್ನ ನಾಶ ಮಾಡಿ ಖಾಸಗಿ ಆಸ್ಪತ್ರೆಗಳನ್ನ ಅವರೇ ಕಟ್ತಾ ಇದ್ದಾರೆ. ಶಾಲೆ ಅವ್ರದೇ, ಆಸ್ಪತ್ರೆ ಅವ್ರದೇ, ಕೊನೆಗೆ ಹಣ ಹೆಂಡ ಹಂಚೋರು ಅವರೇನೆ. ಯಾಕೆಂದ್ರೆ ಒಂದು ಎರಡು ಜೇಬಲ್ ಕಿತ್ಕೊಂಡು ಇವರು ಜನರಿಗೆ ಎಲೆಕ್ಷನ್ ಟೈಮಲ್ಲಿ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ಕನ್ನಡಿಗ ಹೆಮ್ಮೆಯಿಂದ, ಗೌರವದಿಂದ, ಸಿರಿತನದಿಂದ ಬದುಕೋದಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ, ಆ ತರ ಬದುಕೋದಿಲ್ಲ ಮುಂದಿನ ದಿನಗಳಲ್ಲಿ ಅಂದ್ರೆ ಕನ್ನಡವೂ ಇಲ್ಲ, ಕರ್ನಾಟಕವೂ ಇಲ್ಲ. ನಾವು ಎರಡನೇ ದರ್ಜೆಯ ಪ್ರಜೆಗಳಾದ್ವಿ ಅಂದ್ರೆ ಸುಮ್ನೆ ಯಾವುದೋ ನಾವು ಹಬ್ಬಗಳಿಗೆ ಅದೇನೋ ಪಿತೃಪಕ್ಷ ಅಂದ್ಕೊಂಡು ಹೋಗಿ ಪಿತೃಗಳಿಗೆ ಎಡೆ ಇಡ್ತೀವಲ್ಲ, ಆ ತರಕ್ಕೆ ಒಂದಷ್ಟು ದಿವಸ ಏನು ಕರ್ನಾಟಕ ಕನ್ನಡ ಅನ್ನಬಹುದಷ್ಟೇ. ಆದ್ರೆ ನಿಜವಾದ ಕನ್ನಡ ಮತ್ತು ಕರ್ನಾಟಕ ಇದೇ ಭ್ರಷ್ಟರ ಕೈಯಲ್ಲಿ ದುರಾಡಳಿತದಲ್ಲಿದ್ರೆ ಕನ್ನಡ ಉಳಿಯಲ್ಲ, ಕರ್ನಾಟಕ ಉಳಿಯಲ್ಲ. ಇವತ್ತು ಕರ್ನಾಟಕದಲ್ಲಿ ಒಂದು ಬೋರ್ಡ್ ಹಾಕ್ರಯ್ಯ ಅನ್ನೋದಕ್ಕೆ ನಾವು ಬಾಯ್ ಪಡ್ಕೊಳ್ಬೇಕಾಗಿದೆ. ಕನ್ನಡದಲ್ಲಿ ಬೋರ್ಡ್ ಹಾಕ್ರಯ್ಯ ಅಂದ್ರೆ ಅಲ್ವೇನ್ರಣ್ಣ? ಕನ್ನಡದಲ್ಲಿ ನಾವು ನೋಡಿರ್ಲಿಲ್ಲ. ಪಾಪ ಇವ್ರಿಗೂ ನಮ್ಮ ಇವರೇನೆ ಸ್ವಲ್ಪ ಹೇಳಿ ಅದನ್ನು ಸ್ವಲ್ಪ ಚೇಂಜ್ ಮಾಡಿಸೋಣ. ನಮ್ಮ ಪಕ್ಷದ ಇದಿದೆ, ಅಲ್ಲೇ ಪಕ್ಕದಲ್ಲೇ ಏನಿದೆ ನಾನು ಈಗ ನೋಡ್ತಾ ಇದ್ದೀನಿ, 60% ಕನ್ನಡದಲ್ಲಿ ಇರ್ಬೇಕು ಅಂತಿದೆ. ಆ MRF tyres ಕನ್ನಡದಲ್ಲಿ ಇಲ್ಲ, ಅದು 60% ಕನ್ನಡದಲ್ಲಿದ್ದು ಮಿಕ್ಕಿದ 40% ಅಲ್ಲಿ ಇಂಗ್ಲಿಷ್ ಅಲ್ಲಿ ಇರ್ಬೇಕು ಅಂತ ಇದಿರೋದು. ಏನಿರೋದು ರೂಲ್ಸ್, ನಿಯಮ ಇರುವಂತಹದ್ದು.
ರೂಲ್ಸ್.
ಆದ್ರೆ ಆ ನಿಯಮಗಳನ್ನ 60% ಬೋರ್ಡ್ ಅಲ್ಲಿ 60% ಆದ್ರೂ ಕನ್ನಡದಲ್ಲಿ ಇರ್ಲಿ ಅನ್ನೋದಕ್ಕೆ ನಾವು ಹೋರಾಟ ಮಾಡಬೇಕಾಗಿದೆ. ಇದು ನಮಗೆ ಗೌರವ ತರುವಂತ ವಿಷಯನಾ, ಹೆಮ್ಮೆ ತರುವಂತ ವಿಷಯನಾ? ಅಲ್ಲ. ಯಾಕೆ? ಯಾರ ಕಾರಣ? ಯಾರು? ಭ್ರಷ್ಟ ರಾಜಕಾರಣ, ಭ್ರಷ್ಟ ರಾಜಕಾರಣಿಗಳು. ಅವ್ರನ್ನ ಆಯ್ಕೆ ಮಾಡಿದವ್ರು ಯಾರು?
ನಾವು ಜನಗಳು.
ಯಾರಣ್ಣ? ನಮಗ್ ಒಳ್ಳೇದಾಗ್ಲಿ, ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ, ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ನಾವು ಆಯ್ಕೆ ಮಾಡ್ತಿದೀವ. ಈ ಕರ್ನಾಟಕದಲ್ಲಿ, ಈ ಪುಣ್ಯ ಭೂಮಿಯಲ್ಲಿ ಇವತ್ತು ಚುನಾವಣೆಯ ದಿವಸ ಹೋಗಿ ಬೂತ್ ಹತ್ರ ನನ್ಗೆ ಯಾರು ದುಡ್ಡು ಕೊಡ್ತಾರೋ ಅವ್ನಿಗೆ ಓಟ್ ಹಾಕ್ತೀನಿ, ದುಡ್ಡು ಕೊಡೋ ತನಕ ನಾನು ಒಳಗಡೆ ಓಟ್ ಹಾಕಲ್ಲ, ಹೋಗಿ ಓಟ್ ಹಾಕೋದಿಲ್ಲ ಅನ್ನುವಂತಹ ದೊಡ್ಡ ದೊಡ್ಡ ಪುಣ್ಯಾತ್ಮರಿದಾರಪ್ಪ. ಅದು ಅಜ್ಞಾನವೋ ಅಥವಾ ಸ್ವಾರ್ಥವೋ ಅಥವಾ ದುಷ್ಟತನವೋ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿನೇ ರಾಜಕಾರಣಿಗಳು ಇವತ್ತು ನಮ್ಮ ನೆಲ, ಜಲ, ಜಂಗಲ್, ಜಮೀನ್, ಖನಿಜ್, ಬೀಜ ಅಂತ ಏನೇನೋ ಹೇಳ್ತೀವಿ, ನಮ್ಮ ಡಾಕ್ಟರ್ ಶಿವರಾಮ್ ಅವರು ಹೋರಾಟ ಮಾಡ್ತಿದಾರಲ್ಲ, ಸಾರ್ವಜನಿಕ ಆಸ್ತಿ, ಅಂತಹ ಸಾರ್ವಜನಿಕ ಆಸ್ತಿಯನ್ನ ನುಂಗಿ ನೀರು ಕುಡಿದವರು ಎಲೆಕ್ಷನ್ ಟೈಮಲ್ಲಿ ಬಂದು ಹಣ ಹಂಚ್ತಾ ಇದ್ದಾರೆ. ಆದ್ರೆ ಇವತ್ತು ಇಂತಹ ಎಲ್ಲ ವಿಚಾರಗಳನ್ನ ಗಟ್ಟಿಯಾಗಿ ಹೇಳ್ತಾ ಮುಂದಿನ ದಿನಗಳಲ್ಲಿ ಕನ್ನಡ ಮತ್ತು ಕರ್ನಾಟಕವನ್ನ ಗಟ್ಟಿಯಾಗಿ ಕಟ್ಟಬೇಕು ಅಂದ್ರೆ ನಾವೊಂದು ಮೌಲ್ಯಾಧಾರಿತವಾದ ಸಮಾಜವನ್ನ ಕಟ್ಟಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಅದಕ್ಕಾಗಿ ನಾವು ಎಷ್ಟೇ ಎಂತಹದ್ದೇ ತ್ಯಾಗಕ್ಕೆ ಸಿದ್ಧರಾಗಬೇಕು ಅಂತ ಹೇಳಿ ಅದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಇನ್ಯಾವುದಕ್ಕೂ ಅಂಜಿದೆ ಇವತ್ತು ನಾಡು ಕಟ್ಟುವ ಕೆಲಸದಲ್ಲಿ ಸೈನಿಕರಾಗಿ ಹೋರಾಟ ಮಾಡ್ತಿರುವಂತವ್ರು ಯಾರು? KRS ಪಕ್ಷದವರು. ಯಾರು ಒಬ್ಬರೇ, ಹಲವಾರು ಹೋರಾಟಗಾರರಿದ್ದಾರೆ, ಈಗಲೂ ಇದ್ದಾರೆ, ಹಿರಿಯರಿದ್ದಾರೆ, ಸಂಘಟನೆಗಳಿವೆ, ಬೇರೆಯವರಿದ್ದಾರೆ. ಆದರೆ ಇವತ್ತು ರಾಜ್ಯಾದ್ಯಂತ 31 ಜಿಲ್ಲೆಗಳಲ್ಲಿ ಪ್ರಾಮಾಣಿಕವಾಗಿ ನುಡಿದಂತೆ ನಡೀತಾ, ಯಾವ ರೀತಿ ನುಡಿದಂತೆ ನಡೀತಾ, ಶೀಲ ಮತ್ತು ಶಿಸ್ತಿನಿಂದ, ಇವತ್ತು ಶೀಲ ಮತ್ತು ಶಿಸ್ತಿನಿಂದ ರಾಜ್ಯದ ಹಿತಕ್ಕಾಗಿ, ರಾಜ್ಯದ ಹಿತ ಅಂದ್ರೆ ಏನ್ರಪ್ಪ? ಕನ್ನಡಿಗರ ಹಿತ, ಜನರ ಹಿತ. ಯಾವ್ದೋ ಮಣ್ಣು ಬೆಟ್ಟ ಗುಡ್ಡ ಅಲ್ಲ. ಚಿತ್ರದುರ್ಗದತ್ತ ಬರುವಾಗ ನೀವು ಹೈವೇನಲ್ಲಿ ನೋಡ್ತೀರಾ, ಬೆಟ್ಟ ಕರಗೋಗಿದೆ. ಇಲ್ಲಿ ರಾಮನಗರದಲ್ಲಿ ಬೆಟ್ಟ ಕರಗೋಗಿದೆ, ಬೆಟ್ಟ ಕರಗ್ತಾ ಇದೆ. ಅದು ಸ್ಥಾವರಗಳು ಅಥವಾ ಬೆಟ್ಟಗಳು ಗುಡ್ಡಗಳು ಅಲ್ಲ ಕರ್ನಾಟಕ. ಕರ್ನಾಟಕದಲ್ಲಿ ವಾಸ ಮಾಡ್ತಿರುವಂತ, ಇಲ್ಲಿ ಉಸಿರಾಡ್ತಾ ಇರುವಂತ, ಇಲ್ಲೊಂದು ಸಮಾಜವನ್ನ ಸಮುದಾಯವನ್ನ ಕಟ್ತಾ ಬದುಕ್ತಾ ಇರುವಂತ ಅವರು, ಅವರೆಲ್ಲ ಸೇರಿದ್ರೆ ಕನ್ನಡ, ಅವರೆಲ್ಲ ಸೇರಿದ್ರೆ ಮಾತ್ರ ಕರ್ನಾಟಕ. ಹಾಗಾಗಿ ಅವರ ಹಿತವನ್ನ ಗಮನದಲ್ಲಿಟ್ಕೊಂಡು ಅವರ ಹಿತವನ್ನ ಕಾಪಾಡಬೇಕು ಅಂದ್ರೆ ಬೆಟ್ಟನೂ ಬೇಕು, ಗುಡ್ಡನೂ ಬೇಕು, ನದಿನೂ ಬೇಕು, ನೀರು ಬೇಕು. ಹಾಗಾಗಿ ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ಇವತ್ತು ರಾಜ್ಯದ ಸಾಮಾಜಿಕ, ರಾಜಕೀಯ, ಆರ್ಥಿಕ, ಸಾಂಸ್ಕೃತಿಕ ಎಲ್ಲಾ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಹೋರಾಟ ಮಾಡ್ತಾ ಇರುವಂತಹ ಏಕೈಕ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಹಾಗಾಗಿನೇ ಈ ಸಂದರ್ಭದಲ್ಲಿ ಇವತ್ತು ನಾವು ಒಂದು ಹಂತಕ್ಕೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಜನರ ಹಿತವನ್ನ ಗಮನದಲ್ಲಿಟ್ಟುಕೊಂಡು ಏನು ಹೇಳ್ತೀವೋ ಅದನ್ನೇ ಸರ್ಕಾರ ಮಾಡುವಂತಹ ಸ್ಥಿತಿಗೆ ನಾವು ತರಬೇಕು ಸರ್ಕಾರಗಳನ್ನ. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟಗಳು ಜಾರಿಯಲ್ಲಿರಬೇಕು. ಅದಕ್ಕಾಗಿಯೇ ನಾವು ಇಷ್ಟು ದಿವಸಗಳ ಕಾಲ ಪಾಲಿಸ್ಕೊಂಡು ಬಂದಂತಹ ಶೀಲ ಮತ್ತು ಶಿಸ್ತನ್ನ ನಾವು ಪೊರಿಬೇಕು. ಡಿಸಿಪ್ಲಿನ್ ಅಲ್ಲಿ ಒಂದು ನಾವು ನುಡಿದಂತೆ ನಡೆಯುವಂತಹ ಒಂದು ಚಾರಿತ್ರ್ಯದಲ್ಲಿ ಈ ರಾಜ್ಯವನ್ನ ಕಟ್ಟಬೇಕೇ ಹೊರತು ಅಧಿಕಾರಕ್ಕಾಗಿ ಏನಂದ್ರೆ ಅದು ಮಾಡಿ ನಾವು ಮಾಡಿದ್ರೆ ಇವತ್ತಿರುವಂತಹ JCB ಪಕ್ಷಗಳ ದುರಾಡಳಿತವನ್ನೇ ನಾವು ನೋಡ್ತೀವಿ. ಇವತ್ತು ಸ್ಪಷ್ಟವಾಗಿ ಎಲ್ಲರೂ ಹೇಳುತ್ತಾ ಇರೋದನ್ನ ನಾನು ಇನ್ನೊಂದ್ಸಲ ಪುನರುಚ್ಚರಿಸ್ತೀನಿ. ಈ JCB ಪಕ್ಷಗಳ ದುರಾಡಳಿತವೇ ನಮ್ಮ ರಾಜ್ಯಕ್ಕೆ ಶಾಪ. ಇವ್ರಿಗೆ ಯಾರಿಗೂ ಈ JCB ಪಕ್ಷಗಳವರಿಗೆ ಕನ್ನಡ, ಕರ್ನಾಟಕ, ಭಾರತ ಅನ್ನುವಂತ ಯಾವ ಯೋಗ್ಯತೆನೂ ಇಲ್ಲ ಕರ್ನಾಟಕದಲ್ಲಿ.
ಕಾಂಗ್ರೆಸ್ಸಿನ ಭ್ರಷ್ಟ ರಾಜಕಾರಣಿಗಳಿಗೆ, ಜೆಡಿಎಸ್ನ ಭ್ರಷ್ಟ ರಾಜಕಾರಣಿಗಳಿಗೆ, ಬಿಜೆಪಿಯ ಭ್ರಷ್ಟ ರಾಜಕಾರಣಿಗಳಿಗೆ ಕನ್ನಡ ಕರ್ನಾಟಕದ ಬಗ್ಗೆ ಗೌರವದಿಂದ ಹೆಮ್ಮೆಯಿಂದ ಮಾತಾಡುವ ಯಾವ ಯೋಗ್ಯತೆ, ಪ್ರಾಥಮಿಕ ಅರ್ಹತೆ ಇಲ್ಲ ಅವರಿಗೆ. ಇದ್ದಿದ್ರೆ ಅವರು ಈ ಮಟ್ಟಕ್ಕೆ ದುರಾಡಳಿತ ಮಾಡ್ತಾ ಇರ್ಲಿಲ್ಲ, ಭ್ರಷ್ಟಾಚಾರ ಮಾಡ್ತಾ ಇರ್ಲಿಲ್ಲ, ಸ್ವಜನ ಪಕ್ಷಪಾತ ಮಾಡ್ತಾ ಇರ್ಲಿಲ್ಲ. ನಮ್ಮ ರಾಜ್ಯ ಏಕೀಕರಣವಾಗೋದಕ್ಕೆ ಮೊದಲು 5 ಕಡೆ ಹರಿದೊಂಚೋಗಿತ್ತು. ಸ್ವಾತಂತ್ರ್ಯ ಬರೋದಕ್ಕೆ ಮೊದಲು ಹತ್ತಾರು ಕಡೆ, ಸಂಡೂರಲ್ಲೊಬ್ಬ ರಾಜ, ಮೈಸೂರಲ್ಲೊಬ್ಬ ರಾಜ, ಇನ್ಯಾನೋ ಒಬ್ಬ ಪಾಳೆಗಾರ, ಅಲ್ಲೆಲ್ಲ ಒಂದ್ ಕಡೆ, ಕೊಡಗೆ ಒಂದು, ದಕ್ಷಿಣ ಕನ್ನಡ ಉತ್ತರ ಕನ್ನಡ ಒಂದು, ಬಳ್ಳಾರಿ ಒಂದ್ ಕಡೆ ಹರಿದು ಹಂಚೋಗಿತ್ತು. ಸಾವಿರಾರು ಜನ ಶ್ರೀಮಂತರು ಒಂದು ರೀತಿಯಲ್ಲಿ ಸರ್ವಾಧಿಕಾರದಲ್ಲಿ ಜನರನ್ನ ತುಳಿದಿಟ್ಕೊಂಡಿದ್ರು. ಇವತ್ತು ಸಾವಿರಾರು ಜನ ಬೇರೆ ಬೇರೆ ಕಡೆ ಯಾವುದೋ ರೀತಿಯಲ್ಲಿ ಸಂವಿಧಾನ ಇರಲಿಲ್ಲ, ಕಾನೂನು ಸರಿಯಾಗಿರ್ಲಿಲ್ಲ. ಸುಮ್ಮನೆ ಬ್ರಿಟಿಷರು ಮೈಸೂರು ರಾಜರು ಹೇಳಿದ್ದೆ ಒಂಥರ ಕಾನೂನು. ಆದ್ರೆ ಇವತ್ತು ಅಷ್ಟೂ ಜನ ಸೇರಿ 300 ಜನಕ್ಕೆ ಬಂದಿದ್ದಾರೆ. ಒಂದು 200-250 ಜನಕ್ಕೆ, 300 ಜಾಸ್ತಿನೇ, 200, 200, 250 ಕುಟುಂಬಗಳು ಇವತ್ತು ರಾಜ್ಯದಲ್ಲಿ ನಮ್ಮನ್ನ ತುಳಿದಿಟ್ಕೊಂಡು, ಕನ್ನಡಿಗರನ್ನ ತುಳಿದಿಟ್ಕೊಂಡು ಇವತ್ತು ಅವರೇ ಅಧಿಕಾರ ಚಲಾಯಿಸ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವ ಅಂತಾರ? ಇದು ಪ್ರಜಾಪ್ರಭುತ್ವ ಅಲ್ಲ. ಕೆಲವೇ ಕುಟುಂಬಗಳ ಒಡೆತನದಲ್ಲಿ ಇದೆ ಇವತ್ತು ಕರ್ನಾಟಕ ಮತ್ತು ಭಾರತ. ಇದನ್ನ ಇಂಗ್ಲಿಷ್ ಅಲ್ಲಿ ಆಲಿಗಾರ್ಕಿ ಅಂತಾರೆ. ಹೇಗೆ ಇವತ್ತು ರಷ್ಯಾದಲ್ಲಿದೆಯೋ ನಾಮಕಾವಸ್ಥೆ ರಾಜಕಾರಣ, ನಾಮಕಾವಸ್ಥೆ ಪ್ರಜಾಪ್ರಭುತ್ವ. ಇದು ಸೀಮಿತವಾದಂತಹ ಜನರು ಅಧಿಕ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ, ಕುವೆಂಪುರವ್ರನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಬೇಕು. ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಪ್ರಚ್ಛನ್ನ ಸರ್ವಾಧಿಕಾರ ಅಂದ್ರೆ ನಿಜವಾದ ಅದು ಸರ್ವಾಧಿಕಾರವೇ, ಆದ್ರೆ ಅದು ತೆರೆಮರೆಯಲ್ಲಿದೆ. ಪ್ರಚ್ಛನ್ನ ಅಂದ್ರೆ ಸರಿಯಾಗಿ ಕಾಣಿಸದೇ ಇರುವಂತದ್ದು, ಆದ್ರೆ ಸ್ವಚ್ಛಂದ ಅಂದ್ರೆ ಎದ್ದು ಕಾಣಿಸುವಂತದ್ದು. ಪ್ರಚ್ಛನ್ನ ಸರ್ವಾಧಿಕಾರ ಇವತ್ತಿರುವಂತದ್ದು. ಹಾಗಾಗಿ ಇವತ್ತು ನಾಡು ಯಾರ ಕೈಗೆ ಹೋಗ್ಬೇಕು? ಜನರ ಕೈಗೆ ಹೋಗ್ಬೇಕು. ಈ ನಾಡಿನ ಆಡಳಿತ ಯಾರ ಕೈಗೆ ಹೋಗ್ಬೇಕು? ಜನರ ಕೈಗೆ ಹೋಗ್ಬೇಕು. ಜನರ ಕೈಗೆ ಹೋಗ್ಬೇಕು ಅಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪ್ರತಿಪಾದಿಸ್ತಾ ಇರುವಂತಹ ವಿಚಾರಗಳನ್ನ ಜನ ಬೆಂಬಲಿಸಬೇಕು, ನಾವು ಹೆಚ್ಚಾಗಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಕರ್ನಾಟಕ ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ಅಲ್ಲ ಕನ್ನಡ ರಾಜ್ಯೋತ್ಸವ, 70ನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ನಾವೊಂದು ಶಪಥವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಕನ್ನಡ, ಕರ್ನಾಟಕ, ಕನ್ನಡಿಗರ ಹಿತಾಸಕ್ತಿಯನ್ನು ಪೊರೆಯುವಂತಹ ರಾಜಕಾರಣವನ್ನು ನಾವು ಚಿತ್ತಶುದ್ಧಿಯಿಂದ, ಪ್ರಾಮಾಣಿಕತೆಯಿಂದ, ಶೀಲ ಮತ್ತು ಶಿಸ್ತಿನಿಂದ ಮಾಡ್ತೀವಿ ಅಂತ ಕರ್ನಾಟಕದ ಪ್ರತಿಯೊಬ್ಬ ನಾಡ ಪ್ರೇಮಿಯು ಇವತ್ತು ಒಂದು ಶಪಥವನ್ನ ಮಾಡಿದ್ರೆ ಮಾತ್ರ ಅವನೂ ಬದುಕ್ತಾನೆ, ಅವನ ಕುಟುಂಬವೂ ಬದುಕುತ್ತೆ. ಮುಂದಿನ ದಿನಗಳಲ್ಲಿ ಅವರ ವಂಶಸ್ಥರು, ತಲೆಮಾರುಗಳು, ಮುಂದಿನ ತಲೆಮಾರುಗಳು ಉಳಿಯುತ್ತೆ. ಇಲ್ಲ ಅಂದ್ರೆ ಒಂದಷ್ಟು ಇನ್ನೊಂದು 20, 30, 40 ವರ್ಷದಲ್ಲಿ ನಾವು ಕರ್ನಾಟಕ ರಾಜ್ಯೋತ್ಸವನ್ನ, ಸುಮ್ಮನೆ ಕನ್ನಡ ರಾಜ್ಯೋತ್ಸವನ್ನ ಏನೋ ಒಂದು ಕನ್ನಡದಲ್ಲಿ ಮಾತಾಡಿದ್ರೆ ಇಂಗ್ಲಿಷಲ್ಲಿ ಮಾತಾಡುವಂತ ಸ್ಥಿತಿಗೆ ಬರ್ತೀವಿ. ಯಾಕಂದ್ರೆ ನಮ್ಮ ಬಹುತೇಕ ಮಕ್ಕಳಿಗೆ ಸರಿಯಾಗಿ ಕನ್ನಡ ಅರ್ಥ ಆಗಲ್ಲ, ಅದೇನೋ ಹೇಳ್ತಾರಲ್ಲ ಹಾಗೆ ಆ ಕಡೆ ಸರಿಯಾಗಿ ಇಂಗ್ಲಿಷು ಬರೋದಿಲ್ಲ, ಈ ಕಡೆ ಸರಿಯಾಗಿ ಕನ್ನಡನೂ ಬರೋದಿಲ್ಲ. ತೃತೀಯ ದರ್ಜೆಯ ಪ್ರಜೆಗಳು ಅಂತ ಏನಾದ್ರು ಇದ್ರೆ ಅವತ್ತಾಗ್ತಾರೆ. ಈಗಾಗಲೇ ಬಹುತೇಕ ಜನ ಇದನ್ನು ನಿರುದ್ಯೋಗಿಗಳಾಗಿ, ವರ್ಕಿಂಗ್ ಕ್ಲಾಸ್ ಅನ್ನುವಂಥದ್ದು ಇಲ್ಲದೆ ಯೂಸ್ಲೆಸ್ ಕ್ಲಾಸ್, ನಿರುಪಯೋಗಿ, ಉಪಯೋಗಕ್ಕೆ ಬಾರದಂತಹ, ಉಪಯೋಗ ಅಗತ್ಯ ಇಲ್ಲದಂತಹ ಒಂದು ವರ್ಗವೇ ಸೃಷ್ಟಿಯಾಗ್ತಾ ಇದೆ ಇವತ್ತು. ಗ್ಲೋಬಲೈಸೇಷನ್, ಆಟಮೈಸೇಷನ್, ಇಂಡಸ್ಟ್ರಿಯಲೈಸೇಷನ್ ಇವೆಲ್ಲದರ ಕಾರಣದಿಂದಾಗಿ ಕೃಷಿ ಕ್ಷೇತ್ರ ಇವತ್ತು ದೊಡ್ಡ ಮಟ್ಟದಲ್ಲಿ ಆಧುನೀಕರಣಗೊಂಡು ಇವತ್ತು ಅಲ್ಲೂ ಉದ್ಯೋಗ ಇಲ್ಲ. 3 ಲಕ್ಷ ಸರ್ಕಾರಿ ಹುದ್ದೆಗಳು ಖಾಲಿ ಇವೆ, ಸರ್ಕಾರ ತುಂಬ್ತಾ ಇಲ್ಲ. ಆದ್ರೆ ಆ 3 ಲಕ್ಷ ಫೇಸ್ಬುಕ್, ವಾಟ್ಸ್ಆಪ್ ಯಾವ ಯೂನಿವರ್ಸಿಟಿ? ಅವರು ಬೆಂಗಳೂರು ಯೂನಿವರ್ಸಿಟಿ, ಕರ್ನಾಟಕ ಯೂನಿವರ್ಸಿಟಿಲಿ ಓದ್ತಿದ್ದಾರೆ. ಅವ್ರು ವಾಟ್ಸ್ಆಪ್ ಯೂನಿವರ್ಸಿಟಿಲಿ ಓದ್ತಿರೋದ್ರಿಂದ ಅದು ಸರ್ಕಾರ ಈ ವಾಟ್ಸ್ಆಪ್ ಯೂನಿವರ್ಸಿಟಿ ಅವರಿಗೆ ನಾವು ವಾಟ್ಸ್ಆಪ್ ಅಲ್ಲೋ ರೀಲ್ಸ್ ಅಲ್ಲೋ ಯಾವ್ದೋ ಒಂದು ಸಿನಿಮಾ ತೋರಿಸಿದ್ರೆ ಸಾಕು ಅಂದ್ಕೊಂಡು ಸಿನಿಮಾ ತೋರಿಸ್ತಾನೆ ಇದ್ದಾರೆ. ಇವು ಮೂರ್ಖರು ಅಲ್ಲೆಲ್ಲೋ ಓದ್ಕೊಂಡು BA, BSc, BCom, MSc ಮಾಡ್ಕೊಂಡು PhD ಮಾಡಿರೋನು ಪಾಪ ಅಲ್ಲೊಬ್ಬ ಕಾನ್ಸ್ಟೇಬಲ್ ನಿಂತಿದ್ದಾರೆ. ನನಗೆ ಗೊತ್ತು, ಬಹುಶಃ ಹಲವಾರು ಜನ ಕಾನ್ಸ್ಟೇಬಲ್ಗಳು ಇವತ್ತು PhD ಮಾಡಿರೋರು ಇದ್ದಾರೆ, MSc, MCom ಮಾಡಿರೋರು ಇದ್ದಾರೆ. ಸೆಕೆಂಡ್ PUC ಅಷ್ಟೇ ಕ್ವಾಲಿಫಿಕೇಶನ್ ಬೇಕಾಗಿರೋದು. ಇವತ್ತೊಂಥರ ಮೂರ್ಖ ಯುವ ಸಮುದಾಯವನ್ನ ಇವತ್ತು ಎಚ್ಚರಿಸುವಂತಹ ಜವಾಬ್ದಾರಿ ಯಾರ್ದು? ಯಾರ್ದ್ರಣ? KRS ಪಕ್ಷದವ್ರದ್ದು. ಯಾರ್ದು? ನಾವು ಹಂಚಬಾರ್ದು, ಅಳಕಬಾರ್ದು. ನೇರವಾಗಿ ಮೂರ್ಖರಿದ್ರೆ ಮೂರ್ಖರು ಅಂತಲೇ ಹೇಳ್ಬೇಕು. ಆಗ ಮಾತ್ರ ಅವ್ರು ಎಚ್ಚೆತ್ಕೊಳ್ತಾರೆ, ಹೌದಾ ಅಂತ. ಇಲ್ಲ ಅಂದ್ರೆ ಲಕ್ಷಾಂತರ ಜನ ಪರೀಕ್ಷೆಗೆ ಸಿದ್ಧವಾಗ್ತಾರೆ, ಅಲ್ಲಿ ಉದ್ಯೋಗ ಇರೋದೆಷ್ಟು? 200-300 ಜನಕ್ಕೆ. ಆದ್ರೆ 3 ಲಕ್ಷ ಸರ್ಕಾರಿ ಹುದ್ದೆಗಳು ಇವತ್ತು ಕರ್ನಾಟಕದಲ್ಲಿ ಖಾಲಿ ಇವೆ. ಅವೆಲ್ಲ ತುಂಬಿದ್ರೆ 3 ಲಕ್ಷ ಜನರಿಗೆ ಒಂದು ಸುಭದ್ರವಾದ 3 ಲಕ್ಷ ಕುಟುಂಬಗಳಿಗೆ ಒಂದು ಆರ್ಥಿಕ ಭದ್ರತೆ ಸಿಕ್ಕಿ ಗೌರವ ಘನತೆಯಿಂದ ಬದುಕುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಯ್ತು ಅಂದ್ರೆ ಕರ್ನಾಟಕಕ್ಕೆ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತ?
ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ. ಹಾಗಾಗಿ ಇಂತಹ ಹಲವಾರು ಆರ್ಥಿಕ ವಿಚಾರಗಳ ಬಗ್ಗೆ ನಾವು ಇವತ್ತು ಹೋರಾಟ ಮಾಡಬೇಕಾಗಿದೆ. ಹಾಗೇನೆ ಮುಂದಿನ ದಿನಗಳಲ್ಲಿ ಬೇರೆ ಎಲ್ಲ ಇತರ ಸಮಾನ ಮನಸ್ಕರ ಜೊತೆಗೆ ಹೇಗೆ ಹೋರಾಟ ಮಾಡಬೇಕು ಅಂತಿದೀವಿ ಅನ್ನೋದನ್ನ ನಮ್ಮ ಅಧ್ಯಕ್ಷರು ಹೇಳ್ತಾರೆ ಅಂತ ನಾನು ಭಾವಿಸ್ತಾ, ಬಹಳ ಬಹಳ ದೊಡ್ಡ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲೆ ಇದೆ. ವಿಶೇಷವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರ ಮೇಲೆ. ಇತ್ತೀಚಿನ ದಿನಗಳಲ್ಲಿ ಪಕ್ಷ ಬಲದಿಂದ ಬಲಕ್ಕೆ ಹೋಗ್ತಾ ಇದೆ. ಅದರಿಂದನೇ ರಾಜಕಾರಣಿಗಳು, ಆಡಳಿತ ವರ್ಗ, ಪೊಲೀಸರು ಎಲ್ಲರೂ ಸೇರಿ ನಮ್ಮ ಮೇಲೆ ಮುಗಿ ಬೀಳ್ತಾ ಇದ್ದಾರೆ. ನಾವು ಯಾವತ್ತೂ ಮಹಾತ್ಮ ಗಾಂಧೀಜಿ ಅವರ ಪ್ರೇರಣೆಯಲ್ಲಿ ಶಾಂತಿ ಮತ್ತು ಅಹಿಂಸೆಯಿಂದ ಈ ದಮನಕಾರಿ ಸರ್ಕಾರಗಳನ್ನ, ಭ್ರಷ್ಟ ಪೊಲೀಸ್ ವ್ಯವಸ್ಥೆಯನ್ನ, ದುಷ್ಟ ಆಡಳಿತ ವರ್ಗವನ್ನ ಎದುರುಗೊಳ್ತಾ ರಾಜ್ಯದ ಜನರ ಹಿತಕ್ಕಾಗಿ, ಅದೆಲ್ಲದಕ್ಕಿಂತ ನಮ್ಮ ಬದುಕಿನ ಸಾರ್ಥಕತೆಗಾಗಿ, ಅದರಲ್ಲಿ ನಮ್ಮ ಸಾರ್ಥಕತೆ ಇರುವಂತದ್ದು ರಾಜ್ಯದ, ದೇಶದ, ಪ್ರಪಂಚದ ಎಲ್ಲ ಸಹನಾಗರಿಕರ ಒಳಿತಿಗಾಗಿ ನಾವು ಹೋರಾಟ ಮಾಡ್ತೀವಲ್ವಾ, ಅದರಲ್ಲಿ ನಮ್ಮ ಬದುಕಿನ ಸಾರ್ಥಕತೆ ಇದೆ ಅಂತ ನಾವು ಭಾವಿಸ್ಕೊಳ್ತಾ ಕೆಲಸ ಮಾಡೋಣ ಅಂತ ಕೇಳ್ಕೊಳ್ತಾ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ.
ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ, ಸಿರಿಗನ್ನಡಂ ಗೆಲ್ಗೆ. ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ, thank you.
ಧನ್ಯವಾದಗಳು ಗೌರವಾಧ್ಯಕ್ಷರಾದ Ravi Krishna Reddy ಅವರಿಗೆ. ಅವಕಾಶವಾದಿಗಳು ಮತ್ತೆ ಭ್ರಷ್ಟರು ಯಾವ ರೀತಿ ಕನ್ನಡವನ್ನ, ಕರ್ನಾಟಕವನ್ನ ಅವನತಿಗೆ ಕರ್ಕೊಂಡು ಹೋಗ್ತಾರೆ ಅಂತ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಮೊನ್ನೆ ಅಷ್ಟೇ ನಾನು ಪೇಪರಲ್ಲಿ ಓದ್ತಾ ಇದ್ದೆ, ಕನ್ನಡಿಗರು ನಾವು ಒಳ್ಳೆಯವರು.